ರುದ್ರಾಕ್ಷಿ ನೋಡಿ, ಹಣ್ಣಾದ ನಂತರ ಈ ತರ ನೀಲಿ ಬಣ್ಣಕ್ಕೆ ತಿರುಗುತ್ತದೆ, ನಂತರ ಉದುರ್ತದೆ ಅದು.
ರಾತ್ರಿ ಆಗುವಾಗ ನೀಲಿ.
ಅಲ್ಲ, ನಮ್ಗೆ ಇದು ಸರಿಯಾಗಿ ಹಣ್ಣಾಗ್ಲಿಲ್ಲ, ಹಾಗೆ ಹೀಗೆ ನಮ್ಗೆ ರಾತ್ರಿ ಹೊತ್ತಲ್ಲಿ ಈಗ ಯಾವ್ದು ಹಣ್ಣಾಗಿದೆ ಅಂತ ಗಮನಿಸಬಹುದು ನಮ್ಗೆ. ನೀಲಿ ಕಲರ್ಗೆ ಬಂದಿದೆ ನೋಡಿ, ಇದು ಸ್ವಲ್ಪ ಆಗುವಾಗ ಇನ್ನು ಸಂಪೂರ್ಣ ನೀಲಿ ಆಗ್ತದೆ.
ಓಹೋ.
ರುದ್ರಾಕ್ಷಿ ಅಂತ ಹೇಳಿದ್ರೆ ರುದ್ರಾಕ್ಷಿ ಇದು ಒಂದು ಶಿವನಿಗೆ ಸಂಬಂಧಪಟ್ಟಂತ ಒಂದು ವಸ್ತು. ಇದು ಸಾಧಾರಣವಾಗಿ ನೇಪಾಳ, ಜಾವ ಅಂತ ಹೇಳಿದ್ರೆ ಇಂಡೋನೇಷ್ಯಾ ಮತ್ತೆ ಉತ್ತರಾಖಂಡ ಪ್ರದೇಶದಲ್ಲಿ, ಹಾಗೆಯೇ ಸಿಂಗಾಪುರದಲ್ಲಿ ಎಲ್ಲ ಬೆಳೀತಾರೆ. ನೋಡಿ, ಇದು ಹಣ್ಣಾದ ಮೇಲೆ ಹೀಗೆ ಬಿಡ್ತದೆ. ಆದ್ಮೇಲೆ ನಾವು ಇದನ್ನು ತೆಗೆದ್ರೆ ಇದನ್ನು ಸಿಪ್ಪೆ ತೆಗೆ ನೋಡಿ, ಇದಕ್ಕಿಂತ ಮುಂಚೆ ನೀಲಿ ಇರ್ತದೆ, ಕಾಣ್ತಾ ಉಂಟಾ? ಇದಕ್ಕಿಂತ ನೋಡಿ ನೀಲಿ ಬಣ್ಣದಲ್ಲಿ ಉಂಟು. ನಂತರ ಇದನ್ನು ನಾವು ತೆಗೆದ್ರೆ ಅದರೊಳಗೆ ಇರುವಂಥದ್ದೇ ರುದ್ರಾಕ್ಷಿ. ಈ ಥರ ಒಳಗೆ ರುದ್ರಾಕ್ಷಿ ಇರ್ತದೆ.